ಮಾರ್ಕೆಟು ಒಳ್ಳೆ ರ್ಯಾಲಿ ಅಲ್ವಾ, ಮೇಲ್ ಹೋಗ್ತಾ ಇದೆ, ಸರಿಯಾ? ಸೊ ಈಗ ನಮಗೆ ಕರೆಕ್ಟಾಗಿ ಏನು ಸಿಇಗಳು ಹೋಗ್ತಾ ಇದೆ ಅಂತ ಆಯ್ತು. ಸರಿ, ಮುನ್ನೂರ ಗ್ಯಾಪ್ ಡೌನ್ ಆಗಿತ್ತು ಮಾರ್ಕೆಟು. ಗ್ಯಾಪ್ ಡೌನ್ ಆದಂತಹ ಮಾರ್ಕೆಟು ಅದೇ ಜಾಗದಿಂದ ಹೊರಟಿದ್ದು ಈಗ ಐನೂರು ಚಿಲ್ಲರೆವರೆಗೆ ಬಂದಿದೆ. ಅಂದರೆ ಒಂದು ನೂರೈವತ್ತು ಇನ್ನೂರು ಪಾಯಿಂಟ್ವರೆಗೆ ಮೂವ್ ಆಗಿದೆ. ಬಟ್ ಅದೇ ಆಗಿದೆಯಾ ಆಪ್ಷನ್ಸ್ ಅಲ್ಲಿ ಅಂತ ನೋಡಿದ್ರೆ, ಆಪ್ಷನ್ಸ್ ಅಲ್ಲಿ ಏನಾಗಿದೆ, ಮಾರ್ಕೆಟು ಮಾರ್ಕೆಟು ಕೆಳಗಿಂದ ಬರಕ್ ಶುರುವಾಯಿತು, ಮತ್ತೆ ಸ್ಟಕ್ ಆಯ್ತು. ಬೆಳಿಗ್ಗೆ ಒಂದು ಮೂಮೆಂಟಮ್ ಬಿಟ್ರೆ ಬೆಳಿಗ್ಗೆ ಒಂದು ಮೂಮೆಂಟಮ್ ಬಿಟ್ರೆ ಮತ್ತೆ ಯಾವ ಮೂಮೆಂಟಮ್ಮು ಇಲ್ಲ. ಅದೇ ಝೋನ್ ಒಳಗೆ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ತು. ಟೈಮ್ ಪಾಸ್ ಮಾಡಿದ ನಂತರ ತಿರ್ಗಾ ಬಂತು, ಬಟ್ ಆ ಹೈಯನ್ನು ರೀಚ್ ಆಗಿಲ್ಲ. ಈಗ ಬರ್ತಾ ಇರ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಅದು ಹೈ ರೀಚ್ ಆಗದೇನೆ ಅದೇ ಜಾಗದಲ್ಲಿ ಮಾರ್ಕೆಟು ರಿವರ್ಸ್ ತಗೊಂಡು ಈಗ ತಿರ್ಗಾ ಹೇಗೆ ನಮ್ಮ ಝೋನನ್ನು ರೀಟೆಸ್ಟ್ ಮಾಡಿ ಈಗ ಬರ್ತಾ ಇದ್ದಾನೆ. ಸೊ ನಾಳೆ ಒಂದು ಸ್ವಲ್ಪ ಗ್ಯಾಪ್ ಅಪ್ ಆಗೋ ಚಾನ್ಸಸ್ಸು ಇರ್ಬೋದು. ಸೊ ಇದು ಮಾರ್ಕೆಟಿನ ಕಂಡೀಷನ್, ಸರಿಯಾ? ಸೊ ಮಾರ್ಕೆಟ್ ಏನಾಯ್ತು ಅಂತ ಹೇಳಿದ್ರೆ ಏನು ಕೊಡ್ಲಿಲ್ಲ. ಬೆಳಿಗ್ಗೆ ಒಂದು ಮೂಮೆಂಟ್ ನಂತರ ತುಂಬಾ ಹೊತ್ತು ಕಾಯಿಸಿ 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 ಕೊನೆಗೆ ಕೊಟ್ಟ. ಇವತ್ತು ಮಧ್ಯಾಹ್ನ ಮೇಲೆ ನಾನು ಲೈವ್ ಇರಕ್ ಆಗ್ಲಿಲ್ಲ. ಸೊ ಎಲ್ಲರಿಗೂ ಸ್ಟೂಡೆಂಟ್ಸ್ಗೂ ಇನ್ಫಾರ್ಮ್ ಮಾಡಿದ್ದೆ ಇವತ್ತು ನಾನು ಇರೋದಿಲ್ಲ ಅಂತ. ಹಾಗಾಗಿ ಬೆಳಿಗ್ಗೆ ಒಂದು ಟ್ರೇಡ್ ಅನ್ನ ನಾವು ಮಾಡಿ ಮುಗಿಸಿದ್ವಿ. ಲೈಕ್ ಬೆಳಿಗ್ಗೆ ಒಂದು ಟ್ರೇಡ್ ಅಲ್ಲಿ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿದ್ವಿ. ಕೆಲವರು ಹತ್ತು ಪಾಯಿಂಟು, ಕೆಲವರು ಆ ಜಾಸ್ತಿ, ಲೈಕ್ ನೂರ ಎರಡರಿಂದ ನೂರ ಇಪ್ಪತ್ತುವರೆಗೆ ಆಯ್ತಾ. ಆಮೇಲಿಂದ ಕೆಲವರು ನೂರ ಮೂವತ್ತೊಂದರಿಂದ ನೂರ ಐವತ್ತ ಒಂದು. ಅದಾದ್ಮೇಲಿಂದ ಬಂದಂತಹ ಟ್ರೇಡ್ ಅನ್ನ ಒಂದು ಟ್ರೇಡು ರ್ಯಾಂಡಮ್ ಟ್ರೇಡ್ ಒಂದು ಆಗಿದೆ. ಅದ್ ಬಿಟ್ರೆ ಮತ್ತೆ ಏನು ಮಾರ್ಕೆಟ್ ಮೂಮೆಂಟಮೇ ಕೊಡ್ಲಿಲ್ಲ. ಪುಟ್ ಆಪ್ಷನ್ ಸೈಡ್ ನೋಡಿದ್ರೆ put option full and full down movement ಅಲ್ಲೇ ಇತ್ತು ಮಾರ್ಕೆಟ್. ಸೊ ಲೈನ್ ಅನ್ನ ರೀಟೆಸ್ಟ್ ಮಾಡ್ತು ಮತ್ತು ಫಾಲ್ ಆಗ್ತಿದೆ. ಈಗಲೂ ಅಷ್ಟೇ ಪುಟ್ ಆಪ್ಷನ್ ಫಾಲ್ ಅಲ್ಲಿ ಇದೆ, ಓಕೆನಾ? ಸೊ ಈಗ ಈ ಮಾರ್ಕೆಟ್ ಅಲ್ಲಿ ಈಗ ನಾವು ನಿಮ್ಗೆ ಡೈರೆಕ್ಷನ್ ಬಗ್ಗೆ ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ವಿ, ಕರೆಕ್ಟ್ ಅಲ್ವಾ? ಈ ಡೈರೆಕ್ಷನ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಎರಡು ದಿವಸದ್ದು, ಇದು ಒಂದು, ಇದು ಎರಡು. ಸೊ ಎರಡು ದಿವಸದ ಹೈ ಮತ್ತೆ ಲೋ ಮಾರ್ಕ್ ಮಾಡಬೇಕು. ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಯಾವ ಕಡೆ ಇದೆ ಅಂತ ನೋಡಿ ನಾವು ಅದೇ ಪ್ರಕಾರಕ್ಕೆ ಟ್ರೇಡ್ ಮಾಡಬೇಕು, ಸರಿಯಾ? ಇದು ದಾಟೋವರೆಗೆ ಸಿಹಿ ಮಾಡಂಗಿಲ್ಲ. ಇದು ದಾಟಿದ ಮೇಲಿಂದ ಸಿಹಿ ಮಾಡ್ಬೋದು ಬ್ಲ್ಯಾಕ್ ಲೈನ್. ಸೊ ಫಾಲ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿಂದ ರೆಡ್ ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಬೆಳಗ್ಗೆ ಬಿದ್ದಂತಹ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದ್ರು ಸಹ ರೆಡ್ ಅನ್ನ ರೀಟೆಸ್ಟ್ ಮಾಡದೆ ಮೇಲೆ ಹೋಗಿದೆ. ಹೋಗಕ್ ಶುರು ಆಗಿದ್ದು ಹೋಗಿ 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 ಕೊನೆಗೆ ಹೇಗೂ ಬ್ರೇಕ್ ಆಯ್ತು. ಬ್ರೇಕ್ ಆದ್ರೂ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೇಕು ಏನಂತ ಹೇಳಿದ್ರೆ, ರೀಟೆಸ್ಟ್ ಬರ್ತೀನಿ ಅಂತ ಹೇಳಿ ಬಂದಾಗ ಕ್ಲೋಸಿಂಗ್ ಅನ್ನ ಲೈನ್ ಇಂದ ಈ ಕಡೆ ಕೊಟ್ಟ. ಕೊಡ್ತಿದ್ದಂಗೆ ತಿರ್ಗಾ ನೆಕ್ಸ್ಟ್ ಅಲ್ಲಿ ನಾವು ಎಕ್ಸಿಟ್ ಆಗ್ಲೇಬೇಕು. ಯಾಕೆ ಅಂದ್ರೆ ನಮ್ಗೆ ಲೈನ್ ಹತ್ರ ಮೇಲೆ ಕ್ಲೋಸ್ ಕೊಡಬೇಕು, ಕೆಳಗೆ ಕ್ಲೋಸ್ ಕೊಡಬಾರ್ದು. ಕೊಟ್ಟಿದ್ದಾನೆ ಅಂದ್ರೆ ಅವ್ನು ಸರಿ ಇಲ್ಲ ಅಂತ ಎಕ್ಸಿಟ್ ಮಾಡ್ಬಿಡ್ಬೇಕು. ಸ್ಟಾಪ್ ಲಾಸ್ ಕೊಡೋದಲ್ಲ. ಸರಿ, ಸ್ಟಾಪ್ ಲಾಸ್ ಇಟ್ಟಿದ್ದೀನಿ ನೋಡೋಣ ಅಂತ ಕೂತ್ಕೊಳ್ದಾರೆ. ಇದೆಲ್ಲ ಇದು ಬಂತು ಓಕೆ, ಬರ್ದಿದ್ದು ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದ್ರೆ ನಾವು ಅದನ್ನ ಎಕ್ಸಿಟ್ ಮಾಡ್ಕೊಬೇಕು. ಮತ್ತೆ ನೋಡಿ, ಮತ್ತೆ ಇದು ತಿರ್ಗಾ ಕ್ಲೋಸಿಂಗ್ ಅಂತ ಮೇಲ್ಗಡೆ ಕೊಟ್ಟು ಆಮೇಲೆ ರೀಟೆಸ್ಟ್ ಮಾಡಿದೆ. ಸೊ ಈ ರೀಟೆಸ್ಟ್ ಹತ್ರ ನಾವು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಕೂತ್ಕೊಂಡ್ವಿ ಅಂತ ಆದ್ರೆ ಮಾರ್ಕೆಟ್ ಒಂದು ಮೊಮೆಂಟಮ್ ಕೊಟ್ಟಿದೆ. ಆದ್ರೆ ಇದೇ ಸಿಚುವೇಶನ್ ಅನ್ನ ನೀವು ಆಪ್ಷನ್ಸ್ ಅಲ್ಲಿ ನೋಡಿದಾಗ ಮಾತ್ರ ನಿಮ್ಗೆ ಆಪ್ಷನ್ಸ್ ಅದನ್ನ ಕೊಡ್ಲಿಲ್ಲ. ತುಂಬಾ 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 ನೋಡಿ, ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ನಂತರ ಎಷ್ಟು ಆಟ ಆಡ್ಸಿದೆ ನೋಡಿ. ಅದೇ ಜಾಗದಲ್ಲಿ ಆಟ ಆಡಿಸಿ ಆಟ ಆಡಿಸಿ ಆಟ ಆಡಿಸಿ ಕೊನೆಗೆ ಬ್ರೇಕ್ ಆಗಿ ರೀಟೆಸ್ಟ್ ಕೊಟ್ಟ. ರೀಟೆಸ್ಟ್ ಕೊಡೋದ್ರೊಳಗೂ ಅದು ಜಾಸ್ತಿ ಮೊಮೆಂಟಮ್ ಕೊಡ್ಲಿಲ್ಲ, ಲೈನ್ ಅನ್ನು ಟಚ್ ಮಾಡಿಲ್ಲ, ಈ ಹೈ ಅನ್ನು ಟಚ್ ಮಾಡಿಲ್ಲ. ಸೊ ಅದಕ್ಕೆ ಹೇಳ್ತಾರಲ್ಲ, ಮಾತು ಬಿಡೋದು ಮಂಜುನಾಥ, ಕಾಸು ಕೊಡೋದು ನಿಫ್ಟಿನಾಥ ಅಂತ. ಅಂದ್ರೆ ನಿಫ್ಟಿನಾಥ ಕಾಸೇ ಕೊಡೋಕ್ಕೆ ಕೇಳೋದಿಲ್ಲ, ಬರೀ ಕಾಸು ಕಿತ್ಕೊಳ್ಳೋದನ್ನ ಮಾತ್ರ ನೋಡ್ತಾ ಇರ್ತಾನೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಎಕ್ಸ್ಪೈರಿ ಸಾರಿ ಕ್ಲೋಸಿಂಗ್ ಆಯ್ತು. ಕ್ಲೋಸಿಂಗ್ ಆದಾಗ ಇನ್ನೂರ ಇಪ್ಪತ್ತು ತಂದಿರ, ಅದಕ್ಕಿಂತ ಮೊದಲು ಸಹ ಬರ್ಲಿಲ್ಲ. ಸೊ ಯಾಕೆ ಅಂದ್ರೆ ಅವ್ನಿಗೆ ಗೊತ್ತು ರಿಟೇಲರ್ಸ್ಗಳು ಏನೆಲ್ಲ ಥಿಂಕಿಂಗ್ ಮಾಡ್ತಾರೋ ಆ ಥಿಂಕಿಂಗಿಗೆ ನಾನು ವಿರುದ್ಧವಾಗಿ ಇರಬೇಕು ಅಂತ. ಸೊ ಅವನು ವಿರುದ್ಧವಾಗಿ ಇರ್ತಾನೆ ನೋಡಿ. ಇಲ್ಲೆಲ್ಲ ಇಲ್ಲೆಲ್ಲ ಡೋಜಿ ಮಾಡಿ ಆಯ್ತಾ, ಈ ಡೋಜಿನಲ್ಲೇ ಇದ್ದು ಯಾರಿಗೂ ಇನ್ಕಮ್ ಕೊಡದೆ ಕೊನೆ ಕ್ಯಾಂಡಲ್ ಅಲ್ಲಿ ಮೇಲೆ ಹೋಗಿ ನಿಂತ್ಕೊಂಡು ಕ್ಲೋಸ್ ಕೊಟ್ಟ ಆಯ್ತಾ. ಇಲ್ಲಿ ನೋಡಿದ್ರೆ ಇಲ್ಲಿ ಒಂದೇ ಕ್ಯಾಂಡಲ್ ಒಳಗೆ ಇಷ್ಟು ಕ್ಯಾಂಡಲ್ ಅನ್ನ ಕೂರ್ಸಿದ. ನಿಮ್ಗೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳಕ್ ಹೇಳ್ತಾ ಇದ್ದೀನಿ. ಇದ್ರೊಳಗೆ ಕ್ಯಾಂಡಲ್, ಇದು ಅದೇ ಒಳಗೆ ಕ್ಯಾಂಡಲ್ ಒಳಗೇನೆ ಇದ್ದು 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 ಕೊನೆಗೆ ಮಾರ್ಕೆಟು ರೀಟೆಸ್ಟ್ ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ಫಾರ್ ಎಕ್ಸಾಂಪಲ್ಗೆ ನೀವು ಇದನ್ನ ಬಾಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಈಗ ಈ ಕ್ಯಾಂಡಲ್ ಒಳಗೆ ಮಾರ್ಕೆಟ್, ಈ ಮಾರ್ಕೆಟ್ ಇದೇ ಕ್ಯಾಂಡಲ್ ಒಳಗೆ ತುಂಬಾ time pass time pass time pass time pass. ಇದು ಬ್ರೇಕ್ ಆಯ್ತು. ಬ್ರೇಕ್ ಆದ್ಮೇಲೆ ರೀಟೆಸ್ಟ್ ಬರ್ತಾನ, ಬರ್ಲಿಲ್ಲ. ಕೊನೆಗೆ ಕ್ಯಾಂಡಲ್ ನೋಡಿ ಬಂದು ರೀಟೆಸ್ಟ್ ಮಾಡ್ಕೊಂಡು ಮೇಲೋದ. ಅಂದ್ರೆ ಗೊತ್ತು ಅವನಿಗೆ ಈ ರೀತಿ ಆದಾಗ ಒಂದು ಡೋಜಿ ಮಾರ್ಕ್ ಮಾಡಿರ್ತಾರೆ, ಅದ್ರೊಳಗಡೆ ರೀಟೆಸ್ಟ್ ಆಗಿ ಹೋಗ್ಬೇಕಾದ್ರೆ ಎಲ್ಲರೂ ತಗೊಳ್ತಾರೆ ಅಂತ ಗೊತ್ತು. ಆದ್ರೆ ಯಾರಿಗೂ ತಗೊಳಕ್ ಬಿಡಬಾರ್ದು ಅನ್ನೋ ಒಂದೇ ಇಂಟೆನ್ಷನ್ ಅಲ್ಲಿ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಈ ಬಾಕ್ಸ್ ಅನ್ನ ದಾಟಿದ ಮೇಲೆ ಬೇಗ ಬರುದಿಲ್ಲ. ಇದಿಷ್ಟು ಒನ್ ಅವರ್ ಯಾಕೆ ವೇಸ್ಟ್ ಮಾಡ್ದ? ಮೂ ಐದು ಕ್ಯಾಂಡಲ್ ವೇಸ್ಟ್ ಮಾಡಿದ್ದ, ಕರೆಕ್ಟ್ ಅಲ್ವಾ? ಆಮೇಲೆ ಬಂದಿದೆ. ಸೊ ಇದು ಅವನ ಒಂದು ಬಿಹೇವಿಯರ್. ಅವನು ಕೊಡೋದಕ್ಕೆ ಅವನಿಗೆ ಮನಸ್ಸೇ ಇಲ್ಲ.
ತಿರುಪತಿ ದೇವರು ಕಾಸು ಕೊಡೋದಿಲ್ವಂತೆ, ಕಾಸು ಅಂದ್ರೆ ಆಯ್ತಂತೆ, ತಗೊಳ್ತಾರಂತೆ. ಆದ್ರೆ ತಿರುಪತಿ ದೇವರಲ್ಲ, ಅದ್ ಹೇಳ್ತಾರಲ್ಲ, ಕಾಸು ಬಿಡನು ಶ್ರೀನಿವಾಸ, ಮಾತು ಬಿಡನು ಮಂಜುನಾಥ ಅಂತ. ಆದ್ರೆ ನಾನ್ ಹೇಳ್ತಿರೋದು ಕಾಸು ಕೊಡೋನು ನಿಫ್ಟಿನಾಥ ಅಂತ. ಇವ್ ನಿಫ್ಟಿನಾಥ ಕೊಡುದೇ ಇಲ್ಲ, ಏನು ಮಾಡಿದ್ರು ಕೊಡುದಿಲ್ಲ, ಬರೀ ದುಡ್ಡಿರೋರ್ಗೆ ದುಡ್ಡು ಕೊಡಿಸ್ತಾನೆ ಅಷ್ಟೇ. ನಮ್ಮಂತವ್ರ ಪಾಪದವ್ರು ಏನಾರು ಮಾಡಕ್ ಹೊರಟ್ರೆ ಬರೀ ಆಟಾಡ್ಸಿ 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 ಕೊಡುದಿಲ್ಲ. ಅಂಥದ್ರಲ್ಲಿ ಅಂತ ಕೊಡದೇ ಇರೋ ಜಾಗದಲ್ಲಿ ನಾವು ಇಪ್ಪತ್ತು ಪಾಯಿಂಟ್ ಮೂವತ್ತು ಪಾಯಿಂಟ್ ಹಿಡಿಬೇಕಂತ ಹೇಳಿದ್ರೆ ನಾವು ಅವನಕ್ಕಿಂತ ಎಷ್ಟು ಹುಷಾರಿರ್ಬೇಕು ಲೆಕ್ಕ ಹಾಕಿ. ಅಂದ್ರೆ ಅವ್ನು ಕೊಡದೇ ಇರೋ ಜಾಗದಲ್ಲೂ ನಾವು ಕಿತ್ಕೊಬೇಕು ಅವನ ಹತ್ರ ಇಪ್ಪತ್ತು ಪಾಯಿಂಟ್ ಮೂವತ್ತು ಪಾಯಿಂಟ್, ಆಯ್ತಾ? ಮೂರ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಮಾಡ್ಕೊಬೇಕು. ಅದಾಗ್ಬೇಕಂತ ಹೇಳಿದ್ರೆ ಲೆಕ್ಕ ಹಾಕಿ ಅವನ್ಕಿಂತ ನಾವ್ ಎಷ್ಟು ಸ್ಮಾರ್ಟ್ ಇರ್ಬೇಕು ಅಂತ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಾವ್ ಎಷ್ಟು ಸ್ಮಾರ್ಟ್ ಇರ್ತೀವೋ ಅಷ್ಟು ದುಡ್ಡು ಮಾಡಕ್ಕೆ ಆಗೋದು, ಇಲ್ದಿದ್ರೆ ಆಗಲ್ಲ. ಸೊ ಇದು ಅವನ ಒಂದು ಬಿಹೇವಿಯರ್. ಈ ಬಿಹೇವಿಯರ್ ನೀವು ಎಷ್ಟು ಅರ್ಥ ಮಾಡ್ಕೊಳ್ತೀರೋ ಅಷ್ಟಕ್ಕಷ್ಟು ನೀವು ಸಕ್ಸಸ್ಫುಲ್ ಆಗಿರ್ತೀರಿ. ಓಕೆ, ಈಗ ನಾವು ಇದಕ್ಕೆ ಇದು ಎರಡು ದಿವಸದ ಹಾಕಿದ್ದು, ಈಗ ನಾವು ಒನ್ ಅವರ್ ಝೋನ್ ಬರೋಣ. ಸೊ ಒನ್ ಅವರ್ ಝೋನು ನಾವು ಒನ್ ಅವರ್ ಝೋನ್ ಮಾರ್ಕ್ ಮಾಡಿದ್ವಿ ನೋಡಿ. ಇಲ್ಲಿ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮಾರ್ಕೆಟ್ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಒನ್ ಅವರ್ ಝೋನ್ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಹೋಗಿದೆ ಪಾಯಿಂಟ್ ಫೈವ್ ವರೆಗೆ. ತಿರ್ಗಾ ಒಂದ್ಸಲಿ ಬಂದವನು ಬ್ರೇಕ್ ಆಗಿ ಕೊಟ್ಟಿದ್ದಾನೆ, ತಿರ್ಗಾ ಅಲ್ಲಿಂದ ಒನ್ ಪಾಯಿಂಟ್ ಫೈವ್ ಅನ್ನು ದಾಟಿ ನಿಂತಿದ್ದಾನೆ. ಕರೆಕ್ಟಾ? ಫೈವ್ ತರ್ಟಿ ಏಟ್ ಹತ್ರ ಹೋಗ್ತಾ ಇದೆ. ಸೊ ಅಂದ್ರೆ ಮಾರ್ಕೆಟ್ ಏನ್ ಹೇಳುತ್ತೆ, ನೀವು ಜಸ್ಟ್ ಒನ್ ಅವರ್ ಝೋನ್ ಹಾಕೊಂಡು ನೀವು ಕೂತ್ಕೊಳ್ಳಿ, ನಿಮಗೂ ನಾನು ಟ್ರೇಡ್ ಕೊಡ್ತೇನೆ ಅಂತ ಹೇಳ್ತಾನೆ. ಎಷ್ಟು ಕೊಡ್ತಾನೆ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನು ರೀಟೆಸ್ಟ್ ಮಾಡಿಲ್ಲ, ಆಯ್ತಾ? ಇಲ್ಲಿಂದ ಮತ್ತೆ ಮಾರ್ಕೆಟ್ ಮೇಲೆ ಹೋಗಿದ್ದು ಸೀದಾ ಮೇಲೆ ತಕೊಂಡು ಹೋಗಿದ್ದಾರೆ. ಈಗ ಎಲ್ಲಿ ಎಲ್ಲಿಂದ ನಾವು ಮಾಡಕ್ಕಾಗುತ್ತೆ ಅಂತ ನೋಡಿದ್ರೆ, ಈಗ ಒನ್ ಅವರ್ ಝೋನ್ ಆದ ಮೇಲೆ ಈಗ ನೋಡಿ, ಇದು ಇಲ್ಲಿಂದ ಪ್ರೆಷರ್ ಇದೆ. ತಿರ್ಗಾ ಸೆಕೆಂಡ್ ಟೈಮ್ ತಗೊಳಕ್ಕೆ ನಮ್ಗೆ ಇಲ್ಲಿ ಬ್ರೇಕ್ ಆದಾಗ ತಗೊಬೇಕು, ಇಲ್ಲ ಝೋನ್ ಒಳಗಡೆ ಎಂಟ್ರಿ ಆಗಿ ರೀಟೆಸ್ಟ್ ಆದಾಗ ತಗೊಬೇಕು. ಸೊ ಏನು ಮಾಡಿದ್ರು ಸಹ ನಮ್ಗೆ ಏನಾಗುತ್ತೆ, ಯೂನಿವರ್ಸಲ್ ಲೈನ್ ಕಾಣುತ್ತೆ. ಇವತ್ತು ಯಾವುದೇ ರೀತಿಯ ಟ್ರೇಡ್ ಮಾಡ್ಲಿಕ್ಕೆ ಪ್ರಾಪರ್ ಆಗಿರೋ ಸೆಟಪ್ ಇಲ್ಲ, ಅದು ಸತ್ಯ. ನಿನ್ನೆ ಮೊನ್ನೆ ಎಲ್ಲಾ ಕಡೆನೂ ಪ್ರಾಪರ್ ಆಗಿ ಸೆಟಪ್ ಇಲ್ಲ. ಯಾಕಿಲ್ಲ ಅಂತ ಹೇಳಿದ್ರೆ ಅವನ್ ಡೈರೆಕ್ಷನ್ ಅನ್ನ ಚೇಂಜ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಆಮೇಲಿಂದ ಮಾರ್ಕೆಟ್ ನಾಳೆ ಶುಕ್ರವಾರ ರಜೆ ಇದೆ. ಸೊ ಈಗ ಅವನೊಂದ್ ಎರಡು ದಿವಸ ಇಲ್ಲೇ ಟೈಮ್ ಪಾಸ್ ಮಾಡ್ದ ಅಂತ ಆದ್ರೆ ಮಾರ್ಕೆಟ್ ಎಲ್ಲೂ ಹೋಗ್ದೇನೆ ಟೀಕೆ ಆಗಕ್ಕೆ ಶುರು ಆಗುತ್ತೆ. ನೋಡಿ ಮಾರ್ಕೆಟ್ ಎಷ್ಟು ಕ್ಲೀನ್ ಆಗಿ ಅವರಲ್ಲಲ್ಲೇ ನಿಲ್ಲಿಸ್ತಾರೆ. ಇವ್ರು ಮೂರ್ ಜನ ಒಂದು ಜೋಡಿ, ಈಗ ಇವರು ನಾಲ್ಕು ಜನ ಒಂದು ಜೋಡಿ, ಇವರು ಮೂರ್ ಜನ ಒಂದು ಜೋಡಿ, ಹೌದಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು ಇಷ್ಟು ಒಂದು ಜೋಡಿ, ಇವ್ರು ಇಷ್ಟೊಂದು ಜೋಡಿ. ಒಂದು ಮೂರು ದಿವಸ ನಾಲ್ಕು ದಿವಸ ಮಾರ್ಕೆಟ್ ಏನು ಮೂವ್ ಆಗಲ್ಲ. ಸೊ ಮಾರ್ಕೆಟ್ ಒಟ್ರಾಸಿ ಏನಂತ ಹೇಳಿದ್ರೆ, ರಿಟೇಲರ್ಸ್ಗಳಿಗೆ ತುಂಬಾ ಕಲ್ತವರಿಗೆ ಅವ್ರು ಏನು ಮಾಡೋಕ್ಕಾಗಲ್ಲ. ಯಾಕೆ ಏನು ಮಾಡೋಕ್ಕಾಗಲ್ಲ? ಅವ್ರ ಕೈಯಲ್ಲೂ ಆ ಕಂಟ್ರೋಲ್ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಏನು ಮಾಡಕ್, ಈಗ ಇಲ್ಲಿ ಬೈ ಮಾಡ್ಬ ಮಾಡ್ಬೇಕಂತ ನೀವು ಇದಕ್ಕೆ ಸ್ಟಡಿ ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ. ಈಗ ಉದಾಹರಣೆಗೆ ನೀವು ಒನ್ ಅವರ್ ಝೋನ್ ಅನ್ನ ಹಾಕೊಂಡು ನೀವು ಇಲ್ಲೇ ಬೈ ಮಾಡಬೇಕು ಅಂತ ತೀರ್ಮಾನ ಮಾಡಿದಿರಿ, ಸರಿಯಾ? ಈಗ ಅವನು ಬೈ ಮಾಡೋದಕ್ಕೆ ಅಲ್ಲೇ ಇದ್ದಾನೆ. ಈಗ ಅವನು ನಿಮ್ಮನ್ನು ಹೊರಗೆ ಹಾಕಕ್ಕಾಗಲ್ಲ. ನೀವು ಇಲ್ಲಿವರೆಗೆ ತಾಳ್ಮೆಯಿಂದ ಕೂತು ಬೈ ಮಾಡಿದ್ರೆ ಅವನು ನಿಮ್ಮನ್ನ ಹೊರಗೆ ಹಾಕಕ್ಕಾಗಲ್ಲ, ಸರಿಯಾ? ಎರಡನೇದು, ನಿಮ್ಮ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡಕ್ಕೂ ಆಗಲ್ಲ. ಯಾಕಂದ್ರೆ ಅವನದು ಸ್ಟಾಪ್ ಲಾಸ್ ಆಗತ್ತೆ. ನಿಮ್ಮ ಸ್ಟಾಪ್ ಲಾಸ್ಗೋಸ್ಕರ ಅವ್ನು ಕೆಳಗ್ ಬಂದ್ರೆ ಅವನದು ಸ್ಟಾಪ್ ಲಾಸ್ ಆಗುತ್ತೆ, ಅದಕ್ಕೆ ಅವ್ನು ಬರಲ್ಲ. ಬರ್ದೇನೆ ಸ್ಟಾಪ್ ಲಾಸು ಹಂಟ್ ಮಾಡದೆ, ಪ್ರಾಫಿಟ್ ಕೊಡದೆ, ಎಂಟ್ರಿ ಮಾಡಿದ ಮೇಲಿಂದ ನಿಮ್ಮನ್ನ ಕರ್ಕೊಂಡು ಹೋಗಿ ನಿಮ್ಮನ್ನ ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟೇ ಮುಟ್ತಾನೆ. ಅಂದ್ರೆ ಆನೆಯ ಜೊತೆಗೆ ಹೋಗ್ಬೇಕಾದ್ರೆ ಆನೆಯ ಬೆನ್ನು ಮೇಲೆ ಹತ್ತಿ ಕೂತ್ಕೊಂಡ್ಬಿಡ್ಬೇಕು. ಆನೆ ಎಲ್ಲಿ ಹೋಗುತ್ತೋ ನಾವು ಅಲ್ಲೇ ಹೋಗೋದು. ಆಗ ಆನೆ ಒಟ್ಟಿಗೆ ನಾವು ಅಂತ ಆದಾಗ ನಮ್ಗೇನಾಗುತ್ತೆ, ಏನಷ್ಟು ರಿಸ್ಕ್ ಆಗಲ್ಲ ಅಲ್ವಾ? ಆದ್ರೆ ನಾವೇನ್ ಮಾಡಕ್ ಹೋಗ್ತೀವಿ ಗೊತ್ತಾ? ಆನೆಯ ಒಂದು ನರ್ತನ, ಆನೆಯ ಒಂದು ರುದ್ರತಾಂಡವಕ್ಕೆ ಎದರಿ ನಾವು ಚೇಂಜ್ ಆಗಿ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿಂದ ರಿಟರ್ನ್ ಬಂತು, ಇದು ಹ್ಯಾಂಗಿಂಗ್ ಮ್ಯಾನ್ ಅಂತ ನಾವು ಅನ್ಕೊಳ್ತೀವಿ. ಅದ್ರೊಟ್ಟಿಗೆ ಇಲ್ಲಿ ರೆಡ್, ಕರೆಕ್ಟಾ? ಇದು ರೆಡ್. ಸೊ ಇದು ರೆಡ್ ಕ್ಯಾಂಡಲ್ ಇದೆ, ರಿವರ್ಸು ಬಂದಿದೆ. ಸೊ ನಾವೇನ್ ಮಾಡ್ತೀವಿ, ಇದು ಒನ್ ಅವರ್ ಝೋನ್ ಒಳಗೂ ಬಂದಿದೆ. ಸೊ ಅಲ್ಲೊಬ್ಬ ಶ್ರೀನಾಗ್ ಅಂತ ಪುಣ್ಯಾತ್ಮ ಇದ್ದ, ಅವನು ಹೇಳ್ತಿದ್ದ ಒನ್ ಅವರ್ ಝೋನ್ ಒಳಗಡೆ ಬಂದ್ರೆ ಇನ್ಸೈಡ್, ಔಟ್ ಸೈಡ್ ಇಂದ ಇನ್ಸೈಡ್ ಬರುತ್ತೆ ಅಂತ ಹೇಳಿ ತಕೋ ಅಂತ ತೆಗ್ದು ಇಲ್ಲಿ ಪುಟ್ಟ ಹಾಕಕ್ ಹೋಗ್ತೀವಿ. ಸೊ ಅವಾಗ ಏನಾಗುತ್ತೆ, ನಮ್ಗೆ ಸ್ಟಾಪ್ ಲಾಸ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದ್ರ ಬದಲು ನಾವು ಅರ್ಥ ಮಾಡ್ಕೊಂಡು, ಓಕೆ ಇದು ಏನಾಗ್ತಾ ಇದೆ ಮಾರ್ಕೆಟು, ಡೈರೆಕ್ಷನ್ ಏನ್ ಹೇಳ್ತಾ ಇದೆ ಎಲ್ಲ ನೋಡ್ಕೊಂಡ್ವಿ ಅಂತ, ಯೂನಿವರ್ಸಲ್ ಲೈನ್ ಲೋ ಇದೆ ಅಂಡ್ ಕ್ಲೋಸಿಂಗ್ ಇದೆ, ಸೊ ಇದೆಲ್ಲ ಇರ್ಬೇಕಾದ್ರೆ ಎಲ್ಲ ಬ್ರೇಕ್ ಆಗೋವರೆಗೂ ನಾನು ತಗೊಳಲ್ಲ, ಆಮೇಲೆ ತಗೊಳ್ತೀನಿ ಅಂತ ಹೇಳಿ ಕೂತ್ಕೊಂಡು ಯಾರು ಇಲ್ಲಿ ಎಂಟ್ರಿ ತಗೊಂಡಿರ್ತಾರೋ ಅವ್ರಿಗೆ ಒಂದು ಐವತ್ತರಿಂದ ಅರವತ್ತು ಪಾಯಿಂಟ್ ಟ್ರೇಡ್ ಅನ್ನ ಕರೆಕ್ಟ್ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಅದು ಬಿಟ್ಟು ಯಾರೆಲ್ಲ ಮಾಡಿದಿರೋ ಅವರೆಲ್ಲರೂ ಗ್ಯಾಂಬ್ಲಿಂಗ್ ಮಾಡಿದ್ದು ಬಿಟ್ಟರು ಟ್ರೇಡಿಂಗ್ ಮಾಡಿದ್ದಲ್ಲ, ಓಕೆನಾ? ಸೊ ಗ್ಯಾಂಬ್ಲರ್ ಆಗೋದನ್ನ ಬಿಟ್ಟು ಟ್ರೇಡರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.